ಇದು ಮಿದುಳಿನ ಆರೋಗ್ಯಕ್ಕೂ ಒಳ್ಳೆಯದು. ಇದರ ಸೇವನೆಯಿಂದ ವರ್ಬಲ್ ಮೆಮೊರಿ ಅಂದ್ರೆ ಸ್ಮರಣ ಶಕ್ತಿ ಮತ್ತು ಮೋಟಾರ್ ಫಂಕ್ಷನ್ ಹೆಚ್ಚುತ್ತದೆ. ಇದರಲ್ಲಿರ್ತಕ್ಕಂಥ ಫ್ಲೆವನಾಯ್ಡ್ಗಳು ನ್ಯೂರಲ್ ಫಂಕ್ಷನ್ ಸುಧಾರಿಸುತ್ತವೆ, ಕಾಗ್ನಿಷನ್ ಸುಧಾರಿಸುತ್ತವೆ, ಅಂದ್ರೆ ನೆನಪಿನ ಶಕ್ತಿ ಹೆಚ್ಚಿಸುತ್ತವೆ. ವಯಸ್ಸಾದಾಗ ಉಂಟಾಗುವ ಅಲ್ಝೀಮರ್ಸ್ ಕಾಯಿಲೆ ಅದನ್ನು ನಿಧಾನಗೊಳಿಸುತ್ತದೆ. ಇದು ಟಾನಿಕ್ ಆಗಿ ಕೂಡ ಕೆಲಸ ಮಾಡುತ್ತೆ. ನಮ್ಮ ದೇಹದಲ್ಲಿನ 7 ಧಾತುಗಳನ್ನು ಪುಷ್ಟಿ ಕೊಡುತ್ತೆ. ವಿಶೇಷವಾಗಿ ಶುಕ್ರ, ರಕ್ತ, ಮಾಂಸಧಾತುಗಳನ್ನು ಹೆಚ್ಚಿಸುತ್ತದೆ. ಅಂದ್ರೆ ರಕ್ತಹೀನತೆ ಸಮಸ್ಯೆ ಕೂಡ ನಿವಾರಿಸುತ್ತದೆ ಮತ್ತು ಮೂಳೆಗಳ ಆರೋಗ್ಯಕ್ಕೂ ಇದು ಒಳ್ಳೆಯದು. ಇದು ವಾತ ಮತ್ತು ಪಿತ್ತ ದೋಷಗಳನ್ನು ನಿವಾರಿಸುತ್ತದೆ. ಯಾವುದೇ ರೀತಿಯ ಬ್ಲೀಡಿಂಗ್ ಸಮಸ್ಯೆ ಇದ್ದಾಗ, ಮೂಗಿನಿಂದ ರಕ್ತಸ್ರಾವ, ಪೈಲ್ ಸಮಸ್ಯೆ, ಋತುಚಕ್ರ ಸಮಯದಲ್ಲಿ ಹೆಚ್ಚು ರಕ್ತಸ್ರಾವ ಆಗುತ್ತಿದ್ರೆ ದ್ರಾಕ್ಷಿಯ ಸೇವನೆ ಲಾಭಕಾರಿಯಾಗಿದೆ. ದ್ರಾಕ್ಷಿಯು ಕಿಡ್ನಿಗಳ ಆರೋಗ್ಯಕ್ಕೂ ಒಳ್ಳೆಯದು. ಆದ್ರೆ ದ್ರಾಕ್ಷಿ ಅತಿ ಹೆಚ್ಚು ತಿಂದ್ರೂ ಸಮಸ್ಯೆ ಆಗುತ್ತೆ, ಅತಿಸಾರ ಉಂಟಾಗಬಹುದು. ಕ್ರೋನಿಕ್ ಕಿಡ್ನಿ ಸಮಸ್ಯೆ ಇದ್ದವರು ಹೆಚ್ಚು ತಿನ್ಬಾರ್ದು. ಹಾಗಾದ್ರೆ ಎಷ್ಟು ತಿನ್ಬೇಕು ಅಂದ್ರೆ ತಾಜಾ ದ್ರಾಕ್ಷಿ ಹಣ್ಣು.